ಸುನೀತಾ ಮಗ, ಸುನೀತಾ. ಅತ್ತೆ, ಏನು ಮಾಡ್ತಿದೆ? ಏನಿಲ್ಲ ಕಣತೆ, ಸ್ನಾನ ಮಾಡ್ಕೊಂಡು ಅಲ್ಲಿ ತಲೆ ಬಚ್ಕತ್ತಿದೆ. ಮಗ, ಇದು ಗುಂಡತ್ತೆ ಊರಿಗೆ ಬರಕ್ಕೆ ಹೇಳೋದಂತೆ ಕಣವ. ಒಕ್ಕ ರೇಣ್ಕಂಗಂತೂ ರೆಡಿಯಾಗು, ಅವನ್ನ ಹೋಗಲ್ತಾವನೇ ಕರ್ಕ ಬರ್ತೀನಿ. ಇಬ್ರು ಹೋಗಿ ಒಂದು 4 ದಿವಸ ಬಿಟ್ಟು ಬರೀವ್ರಿ. ಅತ್ತೆ ಯಾಕೆ? ಅತ್ತೆ ಹುಷಾರಾಗತ್ತಾನೆ. ಹ್ಞೂ, ಹುಷಾರಾಗದೆ ಕಣವ, ಹುಷಾರಾಗದೆ, ನೋಡಂಗಾಗಿದ್ದದಂತೆ. ಅಕ್ಕೆ ಕತೆ ಹರಿಸುನ್ನು ಕರ್ಕೊಂಡು ಓಟ್ ಬರಾಗಿ. ಇವತ್ತು ಹೆಂಗು ಶುಕ್ರವಾರ ಅಲ್ವಾ? ನಾನು ಈ ಸ್ಕೂಲಿಂದ ಅತ್ತೆ ಬರಾಗ ಹೊಲ್ತಕ್ಕೆ ಹೋಗಿ ಅವನ್ನ ಕರ್ದೊಟ್ಟು ಬರ್ತೀನಿ. ರಾಜುನ ಬರಾಗ ಹರಿಸುನ್ನು ಕರ್ಕೊ ಬರ್ತೀನಿ. ಮೂರು ಜನ ಹೋಗಿ ನಾಳೆ ಶನಿವಾರ, ಭಾನುವಾರ ಇದ್ದು ಸೋಮವಾರ ಬೇಕಾದ್ರೆ ಬರೀವ್ರಂತೆ. ಏನು ಈಗ ಈ ಸ್ಕೂಲ್ ಶುರುವಾಗಿರೋದಲ್ವಾ, ಹೋಗಿ ಕರ್ಕೊಂಡೋಗಿ ತೋರ್ಸ್ಕೊ ಬರಾಗಿ. ತಿರ್ಗಿ ನೋಡ್ಲಿಲ್ಲ ಅಂತ ಏನು ಬೇಜಾರು ಮಾಡ್ಕೊತಾಳೆ. ಸರಿ ಅತ್ತೆ, ಆಯಿತು. ನನಗೂ ಯಾಕೋ ನೋಡಂಗಾಗಿತ್ತು. ಸರಿ ಬಿಡಿ, ಹರಿಸುನ್ ಕರ್ಕೊ ಬನ್ನಿ ಮತ್ತೆ. ಸರಿ ಆಯಿತು, ಕರ್ಕೊ ಬರ್ತೀನಿ. ಅದೇನು ನೋಡ್ತಾ ಇಲ್ಲ. ಹ್ಞೂ ಸರಿ ಅತ್ತೆ, ಆಯಿತು, ರೆಡಿ ಆಯ್ತಾ ಇರ್ತೀನಿ. ಹ್ಞೂ ಹ್ಞೂ, ರೆಡಿ ಆಗು, ರೆಡಿ ಆಗು. ಹ್ಞೂ ಸರಿ ಆಯಿತು.
ಅಲ್ಲ, ಈ ಮಾದೇವಿಯಿಂದ ಊರೊಳಗೆ ನೆಮ್ಮದಿಯಾಗಿ ತಲೆ ಎತ್ಕೊಂಡು ತಿರ್ಗ್ದಂಗೆ ಮಾಡ್ಬಿಟ್ಲಲ್ಲ, ಏನಿದು ಕತೆ? ಹಾಂ, ನಾನು ಯಾಕಾರು ಮಾತಾಡೋಣ ಬಡ್ಡಿ ಕುಟೆ, ಅದರದ್ರ ಬಡ್ಡಿ ಕುಟೆ ಯಾಕಾರು ಮಾತಾಡೋಣ ಕಾಣಕನ ಮತ್ತಾಗೆ. ಏನಿಲ್ಲ, ಎಂತಿಲ್ಲ, ಏನು ತಪ್ಪು ಮಾಡಿಲ್ಲ, ಏನಿಲ್ಲ. ಸುಮ್ಮನೆ ಒಳ್ಳೆ ಈಗ ಒಳ್ಳೆ ಗಾಚಾರ ಆಗೋಯ್ತಲ್ಲ ನನಗೆ. ಎಂಥ ಬಡ್ಡಿ ಇರ್ಬೇಕು ಇವಳು, ಹೆಂಗಾರು ಮಾಡಿ ಅನ್ಕೊಟ್ಟು ತಲೆ ಕೆಡ್ಸ್ಕೋಬೇಕು ಅಂದ್ಬಿಟ್ಟು ಯಾವ ಥರ ಆಡ್ತಾವಳೆ. ಏನಪ್ಪ ಮಾಡೋದು ದೇವ್ರೇ? ಅವ್ವನ್ ಗೊತ್ತಾದರೆ, ಸುನೀತನ್ ಗೊತ್ತಾದರೆ ಓಸಿ ಯತ್ನೆ ಮಾಡಾರ. ನಿಜಕ್ಕೂ ಇರೋದೇ ಬೇಡ ತಗೆ, ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡೋದ ತಗೆ. ನಾನು ಮಾಡಿದ ತಪ್ಪಿಗೆ ನಾನೇ ಶಿಕ್ಷೆ ತಗೋಬೇಕು, ಇನ್ನೇನು ಮಾಡೋಕ್ಕಾಗಿಲ್ಲ. ಊರ ಮುಂದ್ಗಡೆ ಪಂಚಾಯತಿ ಸೇರಿಸಿ ದಂಡ ಗಿಂಡ ಹಾಕ್ಸಿದ್ರೆ ನಮ್ಮ ಊರು ಮಾನ ಮರುವದಿ ಏನಾಗ್ತದು, ಉಳ್ಕೊಂಡದ ಮಾನ ಮರುವದಿ ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ತಾಗೆ. ಬೇಡ, ನಮ್ಮಂತೇನು ಇರೋದೇ ಬೇಡ, ನಾನು ಇದ್ದೇನು ಸಾಧಿಸ್ಬೇಕು, ಸುಮ್ಮನೆ ತಗ ಪ್ರಾಣ ಕಳ್ಕೊಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಕತ್ತಾಗೆ.
ಇಲ್ಲೇನು ಮಾಡ್ತಿದ್ದಿ?
ಏನಿಲ್ಲ, ಸುಮ್ಮ ಕೂತಿದ್ದೆ ಕಣವ. ನೀನು ಯಾಕೆ ಬಂದೆ?
ಹೊಲ್ತಕ್ ಹೋಗಿದೆ, ಅಲ್ಲಿ ಹುಡುಕ್ತೆ, ಅಲ್ಲಿ ಕಾಣೇ ಇವಲ್ಲ ಮಗ. ಅದಕ್ಕೆ ಇಲ್ಲಿದ್ದೇನೋ ಅನ್ಕೊ ಬಂದೆ ಕಣಪ್ಪ. ಏನು ಮಾಡ್ತಿದ್ದಿಲ್ಲ?
ಹಾಂ, ಏನಿಲ್ಲ ಕತೆ, ನಡಿಯವ ಬರ್ತೀನಿ ಮನೆಗೆ. ಹೋಗವ, ಇಲ್ಲಿಗೆ ಕವ ಬಂದೆ ಹುಡಿಕೊಂಡು.
ಅಲ್ಲಕಲ್ಲ ಮಗ, ಅದೇನೋ ಮಾದೇವಿ ನ್ಯಾಯ ಕೊಡ್ತೀನಿ ಅಂತ ಅಂತ ಇದ್ದಾಳಂತಲ್ಲ.
ಅವೋ, ನನ್ನ ನೆಮ್ಮದಿಗೆ ರಗ್ ಬಿಡಕ್ಕಿಲ್ಲಕಂತೆ ಬಿಡವ, ನನ್ನಿಂದ ನಿಮಗೂ ಮಾನ ಮರುದಿ ಹೋಯ್ತದೆ, ನಾನು ಬದುಕಕ್ಕಿಲ್ಲ ಅಂದ್ಬಿಡು, ಏನಾದ್ರು ಮಾಡ್ಕೊಂಡು ಸತ್ತೋಯ್ತೀನಿ.
ನಿನ್ ಕೂಲ್ಗಟ್ಟು ಬಾಯಲ್ಲಿ ಮುನ್ನಾಕ. ಅಲ್ಲ, ಗುರ್ಸಟಿ ಏನೋ ಒಂದು ಅಂದ್ಲು ಅಂದ್ಬಿಟ್ಟು ಅವಳಿಗೋಸ್ಕರ ಯಾಕೆ ಸಾಯ್ಬೇಕಲ್ಲ? ಮಗಿನ ಬಿಟ್ಬಿಟ್ಟು, ಎರ್ತಿ ಬಿಟ್ಬಿಟ್ಟು, ಎತ್ತವನ್ ಬಿಟ್ಬಿಟ್ಟು, ಅಪ್ಪನ್ ಬಿಟ್ಬಿಟ್ಟು ಸತ್ತೋಬೇಕಾ ನೀನು? ಸತ್ತೋಬೇಕಾ ಮಗ? ಇದ್ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ಓಲೋ ಓಲ, ಎಲ್ಲ ನಿಮಗೆ ಕಲಿಬೇಕು ಕಣ ಬುದ್ಧಿಯ. ನನ್ನ ಮಗ ಎಷ್ಟು ಒಳ್ಳೆ ಬುದ್ಧಿ ಕಲ್ತಿದಾರೋ ಅನ್ಕೊಂಡು ಕೊಂಡಾಡ್ತಿದ್ನಲ್ಲ ಅಕ್ಕ.
ಹೋಗವ, ನಿನ್ನ ಮಗನ ಮೇಲೆ ನಿಂಗೆ ನಂಬಿಕೆ ಇಲ್ಲ ಕತೆ. ಈಗಲೂ ಅಷ್ಟೇ ಕಣವ, ಈಗಲೂ ಅಷ್ಟೇ. ನಾನು ಹೇಳ್ತಾ ಇರೋದು ಕೇಳು, ನಾನು ಈಗಲೂ ಏನೂ ತಪ್ಪು ಮಾಡಿಲ್ಲ. ಅವತ್ತು ಒಂದು ದಿವಸ ಅವ್ರ ಮನೆಗೆ ಹೋಗಿ ಮೀನು ಸಾರು ಉಂಡೇನಿ ಅದೊಂದು ಬಿಟ್ರೆ ಈಗಲೂ ನಾನು ಏನೂ ತಪ್ಪು ಮಾಡಿಲ್ಲ. ಆದರೆ ನೋಡೋರ್ ಕಣ್ಗೆ ನಾನೇನೋ ತಪ್ಪು ಮಾಡೀನಿ ನಂಗೆ ಕಾಣ್ತದಲ್ವಾ? ಬಿಡು, ಆಯಿತು, ಏನು ಇದ್ದೇನು ಆಗಬೇಕಾಗಿತ್ತು ನನಗಂತೂ. ಬಾಬಾ ಚಿತ್ರ ಹಿಂಸೆ ಆಯ್ತಾ ಕೂತದೆ ಕಣವ. ಎಂಥ ಕೆಲಸ ಮಾಡಿದ್ಲು ಗೊತ್ತವ? ಹೊಲ್ತ ಬತ್ತಾ ಇರ್ಬೇಕಾದ್ರೆ ಅಡ್ಡಾಕಬಿಟ್ಟು ಅವಯ್ಯ ಗೋವಿಂದಯ್ಯ ಬರೋದು ನೋಡ್ಕೊಂಡು ನನ್ನ ಕೈ ಹಿಡ್ಕೊಬಿಟ್ಟು ಕೈ ಬಿಡು ಕೈ ಬಿಡು ಕೈ ಬಿಡು ಅಂತ ಅರ್ತಾಳಲ್ಲವ. ನಾನೇ ಬಿಡ್ಸ್ಕೊಳಕ್ಕೆ ನೋಡ್ತೇನೆ ಅವಳ ಕೈಯಿಂದವ. ಬುಡ್ದನೆ ಬಿಟ್ಟು ಬಿಗಿಯಾಗಿ ಇಟ್ಕೊಬಿಟ್ಟು ನನ್ನ ಅವು ಇನ್ನು ಮುಂದ್ಗಡೆ ಮಾನ ಮರೋದಿ ಕಳ್ದು ಬಿಟ್ಲಲ್ಲ ಇವಳು. ಈಗ ಬೇರೆ ಅದೇನೋ ನ್ಯಾಯ ಕೊಡ್ತೀವಿ, ಪಟೇಲಪ್ಪನ ಮನೆಗೆ ಹೋಗಿ ನ್ಯಾಯ ಕೊಡ್ತೀವಿ ಅಂದ್ಕೊಂಡು ಏನೇನೋ ಹೇಳ್ತಾ ಕೂತವಳೆ. ನನಗೆ ಬೇರೆ ಎದುರ್ಕಾಯ್ತಾ ಕುಂತದೆ. ಅದಕ್ಕೆ ಹೋಗು, ಈ ಜೀವನ ಒಂದು ಮಡಿ ಬಾಳ್ದರು ಆಯ್ತದೆ. ಆಮೇಲೆ 1 ಲಕ್ಷ ದುಡ್ಡು ಕೊಡು, ಇಲ್ಲ ನಿನ್ನ ಮಾನ ಮರೋದಿ ಕಳಿತೀನಿ, ನೀನು ಹೆಡ್ತಿ ತಕ ಹೋಗಿ ಇಲ್ದವ್ದೆಲ್ಲ ಸೇರ್ಸ್ಕೊಂಡು ಹೇಳ್ತೀನಿ, ಹಂಗೆ ಹಿಂಗೆ ಅಂತ ಕೂತವಳಲ್ಲ. ಹೆಂಗವ ಮಾಡನೆ, ಹೆಂಗೆ ಮಾಡನೆ ಹೇಳು ನೀನೇ. ನನ್ನ ತಪ್ಪಿಲ್ದನೆ ಶಿಕ್ಷೆ ಅನ್ಭವಿಸ್ತಾ ಕೂತೀನಲ್ಲ, ಏನು ಮಾಡೋಣವ ಈಗ? ಅದಕ್ಕೆ ಆಳ್ಮನೆ ಜನ್ಮ ಬೇಡವೇ ಬೇಡ ಹೋಗು, ಇದ್ದೇನಾಗಬೇಕಾಗಿತ್ತು ಬೇಡ ಕತೆ ತಗೆ.
ಒಳ್ಳೆ ಏಡಿಗಳು ಮಾತಾಡ್ತಾರಲ್ಲ ಏಡಿಗಳು, ಹಂಗೆ ಮಾತಾಡೋದ ಮೊದಲು ಬಿಡ್ಲ, ಎಲ್ಲ ಸರಿ ಆಯ್ತದೆ. ಅದಕ್ಕೆ ಹೇಳೋದು ಎಂಥ ಸವಾಸ ಮಾಡಬೇಕು ಅಂತ. ನೀನು ಯೋಗ್ಯತೆಗೆ ಬೆಂಕಿ ಸತ್ತಾನಂತೆ ಸತ್ತಾನು, ನೀನೇನೋ ಸತ್ತೋಗ್ಬಿಡ್ತೀಯೇ. ಗರ್ಭಿಣಿ ಹೆಂಗ್ಸ್ಬಿಟ್ಬಿಟ್ಟು ಅವಳು ಹೆಂಗೆ ಪಡಕ್ಬೇಕು? ನಿಮ್ಮ ಅಣ್ಮೂರ್ವ ಅವ್ನು ನೋಡಿದ್ರೆ ಹಂಗೆ ಕೈ ಕೊಟ್ಟಾನೆ, ಈಗ ನೀನು ಕೈ ಕೊಟ್ರೆ ಅವೇನೊಂದು ಬದುಕು ಬಾಳು ಏನಾಗಬೇಕಲ್ಲ, ಏನಾಗಬೇಕು? ಚಂದವ ಹಿಂಗೆ ಆಡ್ತಿದ್ಯಲ್ಲ ನೀನು? ಹೇಳು, ಹೋಗು, ಹೋಗ್ಬಿಟ್ಟು ದೊಡ್ಡವ್ರ ಊರಲ್ಲಿ ಇರೋಗು ಒಂದು 4 ದಿವಸ, ಇದೆಲ್ಲ ತಣಕ್ ತೆಪ್ಕಾಗಂಟ.
ಹಾಂ, ದೊಡ್ಡವರೂರ್ಗ ಯಾಕೆ?
ಓಲ ನೀನು, ನನಗೆ ಎಲ್ಲ ವಿಷಯನೂ ಗೊತ್ತಾಯ್ತು. ಆ ಗೋವಿಂದಣ್ಣ ಏನೋ ಮಸರತ್ ಮಾಡಿ ಅವತ್ತೇನೋ ನೀನು ತೇವ್ರಿ ಮೇಲೆ ದನ ಮೇಯಿಸ್ತಿರ್ಬೇಕಾದ್ರೆ ತಡ್ನೆ ಮೇಯ್ದ್ಬಿಟ್ಟದೆ ಅಂದ್ಬಿಟ್ಟು ಬೋದಂತಲ್ಲ, ಅದನ್ನ ಅವನು ಮನ್ಸಲ್ಲಿ ಮಡಿಕೊಂಡು ಜಿದ್ ಸಾಸ್ತಾ ಕುಂತವನೇ. ಸಾಧಿಸ್ಲಿ ಅವನು. ಅವನಿಗೆ ಹೆಂಗೆ ಅವನ್ನ ಸಿಗಿಸ್ಬೇಕು ಅನ್ನೋದು ನನಗೆ ಗೊತ್ತು, ನಾನು ಸಿಗಿಸ್ತೀನಿ, ನನಗೆ ಗೊತ್ತು ಹೆಂಗಿದ್ನ ಸಮಸ್ಯೆ ಬಗೆಹರಿಸ್ಬೇಕು ಅಂತ. ಈಗ ನೀನು ಊರಲ್ಲಿ ಇರ್ತಾನೆಯ ಸಮಸ್ಯೆ ಉತ್ಪತ್ತಿ, ನೀನು ಹೋಗು ದೊಡ್ಡವನ ಮನೆಗೆ ಹೋಗು. ಸುನೀತನ್ಗೆ ರೆಡಿಯಾಗ ಕೇಳಿವ್ನಿ, ಇಬ್ಬರು ಊರು ಖಾಲಿ ಮಾಡ್ರಿಗ. ಅವಳಿಗೆ ಯಾವುದೇ ಕಾರಣಕ್ಕೂ ಈ ಸುದ್ದಿ ಗೊತ್ತಾಗೋದು ಬೇಡ. ನಿಮ್ಮ ಪಾಡು ನೀವು ಒಂದು 4 ದಿವಸ ಇರಿ, ನಾನೆಲ್ಲ ಸರಿ ಮಾಡಿಬಿಟ್ಟು ಆಮೇಲೆ ನಿಮ್ಮನ್ನ ಕರ್ಸ್ಕೊತೀನಿ, ಸರಿಯಾ?
ಅವ್ವ ಕದ್ದೋಗಾರೆ ಅಂತ ಅನ್ಕೊಳಕಿಲ್ವವ?
ಯಾಕಂಗಂದ್ರೆ ಓಲ ನೀನಕ್ಲೆ ತಲೆಗೆಡ್ಸ್ಕೊಂಡು, ನಾನು ಇರ್ಬೇಕಾದ್ರೆ ನೀನ್ಯಾಕೆ ತಲೆಗೆಡ್ಸ್ಕೊಂಡು ಅಂತ. ಅದು ಹೆಂಗೆ ಸರಿ ಮಾಡಬೇಕು ಏನು ಮಾಡಬೇಕು ಅಂತ ನಂಗೆ ಗೊತ್ತು ಮಗ. ನೀನು ತಲೆಗೆಡ್ಸ್ಕೊಬೇಡ ಯಾವ್ದ್ರ ಬಗ್ಗೆನೂ. ಈಗ ಹೋಗೋದು ಕಲಿಗ ನೀನು, ಹೋಗೀಗ ಸುಮ್ಮನೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಯಾವ್ದಕ್ಕೂ. ಸುಮ್ಮನೆ ಮಾತಾಡೋ ಉಪಯೋಗ ಇಲ್ಲ. ಓಲ ಅವ್ರಿಗೆ ಹೆಂಗೆ ಅದ ಹಾಕ್ಬೇಕು ಅನ್ನೋದು ನಂಗೆ ಗೊತ್ತು. ಅವ್ರು ಹಾಕಿ ಅವ್ರು ಬಿಟ್ಟ ಬೇಡ, ಅವ್ರಿಗೆ ತಿರ್ಸ್ತೀನಿ ನಾನು, ಹೆಂಗೆ ತಿರ್ಸ್ಬೇಕು ಅನ್ನೋದು ನಂಗೆ ಗೊತ್ತು. ಹೋಗು, ನೀನು ತಲೆಗೆಡ್ಸ್ಕೊಬೇಡ ನೀನು. ಏನಪ್ಪ ಏನಿನ್ರಾಗ್ಲೇ, ಏ ನೀನೇ ಸರಿಯಾ ಹೋಗತ್ತಾಗೆ. ಅದೇ ಏನು ಮಾತಾಡಬೇಡಿ, ಸುಮ್ಮನೆ ಇರ್ತತೆ. ಈಗ ಅವನೇ ಬೇಜಾರಾಗವನೆ. ಅಲ್ಲ ಕಲೆ, ಮಾನ ಮರ್ವಾದಿ ಬೇಡವಾ ಇವನ್ಗೆ? ತಿರ್ಗಾ ಹೇಳ್ತೀಯಲ್ಲ ನೀನು, ಅವಳ ಸವಾಸಕ್ಕೆ ಹಾಕೋಬೇಕಾಗಿತ್ತು ಇವನು. ನಿಮ್ಗೆ ಹೇಳ್ಕೊಟ್ಟಂತ ತಡಾರ್ಕೆ ಸುಮ್ಮನಿರಿ, ಈಗ ಏನು ಮಾತಾಡಬೇಡಿ. ಅವ್ನ್ದು ಏನು ತಪ್ಪಿಲ್ಲ ಕತೆ, ಸುಮ್ಮನಿರಿ ಸುಮ್ಮನಿರಿ. ಆ ಮುಂಡೆಗೆ ಅವಳಿಗೆ ಸರಿಯಾಗಿ ಗಾಳಿ ಬಿಡ್ಸಕ್ಕಾಯ್ತದೆ. ಅದೇ ನಾಳೆಗೆ ಒಂದು 9 ಗಂಟೆ ಅದಕ್ಕೆ ಸೇರ್ಕೋಬೇಕು ಹಳ್ಳಿ ಕಟ್ಟಕ್ಕೆ ಅಂತ ಅಂದಿದ್ದಾನಂತೆ ಪಟೇಲಪ್ಪರು. ಅನ್ಲಿ ಅಲ್ಲಿ ಮಾತಾಡೋಕ್ಕೆ ನಮ್ಗೇನು ಮಾತು ಬರೋಕ್ಕಿಲ್ವಾ? ಮಾತಾಡಕ್ಕಾಯ್ತದೆ ಬಿಡಿ. ಒಟ್ಟು ಮಗ ನೀನೇನು ಅವಳು ಕುಟ್ಟು ತಪ್ಪಾಗಿ ನಡ್ಕೊಂಡಿಲ್ಲ ಅಲ್ವಲ್ಲ? ಆಹಾ
ದೇವ್ರಣೆಗೂ ಇಲ್ಲ ಕಣವ, ನಾನು ಯಾವ ತಪ್ಪಾಗೂ ನೋಡ್ಕೊಂಡಿಲ್ಲ, ಏನೂ ಇಲ್ಲ.
ಬಿಡು, ನೀನು ಯಾಕೆ ಭಯಪಟ್ಟಿಯೇ, ನೀನು ಯಾಕೆ ಭಯಪಟ್ಟಿಯೇ? ನೀನು ತಪ್ಪು ಮಾಡಿಲ್ಲ ಅಂದಮೇಲೆ ಸುಮ್ಮನಿರು. ಹೆಂಗೆ ಗಾಳಿ ಗರವ್ ತೆಗಿಬೇಕು ಅಂತ ನಮ್ಗೆ ಗೊತ್ತು. ನೀನೇನು ತಲೆಗೆಡ್ಸ್ಕೋಬೇಡ ಮಗ, ನಿನ್ನ ಪಾಡು ನಾನು ನೀನು ಇರ್ಲ ಮಗ ನೀನು, ಆಯ್ತಾ? ಅದಕ್ಕೆ ಕಳಿಸ್ತೇನೆ ಗುಂಡಮ್ಮನ ಮನೆಗೆ. ಇರಲಿ ಒಂದು 4 ದಿವಸ ಇಲ್ಲಿ. ನಾವೇ ಅದೇನು ಅದೇನು ಕೇಳೋರು ಕೇಳಿ ಹೇಳಕ್ಕಾಯ್ತದೆ. ಅದಕ್ಕೆ ಕಳಿಸ್ತೇವ್ನಿ. ಅಲ್ಲಿ ಕಳಿಸ್ಬೇಕು ಅವಳಿಗೆ ಅಂತ ಮಾತಾಡ್ಕೊಂಡಿದಾರಂತೆ ಪಟೇಲಪ್ಪನುವೆ ಗೋವಿಂದಣ್ಣುವೆ. ಅದಕ್ಕೆ ಇಲ್ಲಿದ್ರೆ ಇವನು ಇದ್ರ ತನ ತಾಲಿ ಕಟ್ಸೋರು, ಅದಕ್ಕೆ ಊರಿಗೆ ಕಳಿಸ್ಬಿಡ್ತೀನಿ. ಹ್ಞೂ, ಮತ್ತೆ ತಾಲಿ ಕಟ್ಸ್ಕೋಬೇಡ್ದ? ತಾಲಿಯ ಕಟ್ಸ್ಕೋಬೇಕು ಅವಳು. ಥೂ, ಅವಳು ಜನ್ಮಕ್ಕೆ ಬೆಂಕಿ ಇಕ್ಕ. ಆ ಲೋಪರ್ ಮುಂಡೆ ಸವಾಸ ಮಾಡಕ್ ಹೋಗೋನಲ್ಲ ಈ ನನ್ನ ಆಟ್ಗಳನ್ ಮಗ. ಇವನ್ ಹೊಡಿಬೇಕು ಬರ್ಲು ಕಿತ್ತೋಗಂಗೆ. ಮನೆಯಲ್ಲಿ ಎರ್ತಿ ಮಡಿಕೊಂಡು ಇವನಿಗೆ ಬೇಕು ಬಿಲಾಣಿಗೆ ತೀರ್ ಸವಾಸ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಓಲ ಎದ್ದಿ, ನನ್ನ ಮೊಮ್ಮಗ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಯ್ತದೆ.
ಅಮ್ಮ, ನಾನು ಏನು ಮಾಡಿಲ್ಲ, ಸುಮ್ಮನಿರು. ನನಗೆ ತಲೆಗೆಡ್ಸ್ಬೇಡ, ಈಗಲೇ ಹುಚ್ಚಿಡ್ದು ಕೂತದೆ ಅದಾಗೆ.
ಅತ್ತೆ, ನೀವೇನು ಮಾತಾಬೇಡಿ, ಸುಮ್ಮನಿರಿ, ಸುಮ್ಮನಿರತ್ತೆ. ಓಲ ಮಗ, ಹೋಗು. ಹೋಗ್ಬಿಟ್ಟು ಸುನೀತ ರೆಡಿ ಆಯ್ತಾವಳೆ, ಏನು ಮಾತಾಬೇಡ. ಅವಳಿಗೆ ಇನ್ನೂ ವಿಷಯ ಗೊತ್ತಿಲ್ಲ, ಮೊದಲು ಕರ್ಕೊಂಡು ಹೊಂಟೋಗು.
ಸರಿ ಆಯಿತು. ಇಲ್ಲಿ ಹೆಂಗೆ ಮಾಡ್ಕೊಂಡಿರವ ನೀವು?
ಏನಾದದು ಓಲ, ನೀನು ತಲೆಗೆಡ್ಸ್ಕೊಬೇಡ ಓಲ. ಎಲ್ಲ ಸಮಸ್ಯೆ ಬಗೆಹರಿಸಿದ ಮೇಲೆ ನೀನು ಕರ್ಸ್ಕೊಳ್ಳೋದು. ಹೋಗಿ ಮೊದಲು ಅವೇನು ಕರ್ಕೊಂಡು ಅವೇನೋ ಕಿವಿಗೆ ಬಿದ್ಗಿದ್ಬಿಟ್ಟದು ವಿಷಯ.
ಸರಿ ಆಯಿತು, ನಾನು ಹೋಯ್ತೀನಿ ಮತ್ತೆ.
ಹಾಂ, ಓಡ್ ಬರ್ತೀನಿ ಏನು.
ಸರಿ ಕಣವ, ಆಯಿತು, ಓಡ್ ಬರ್ತೀನಿ.
ಅಲ್ಲ ಮುಂಡ್ಗೆ, ಲೋಪರ್ ಮುಂಡೆಗೆ ಹೆಂಗ್ ಮಾಡಿಲ್ಲ ತಾಯಮ್ಮ ಈಗ? ನಾನು ಹತ್ಕೊಂಡು ಪಿಡರ್ ಮಾಡೀನಿ ಕಣತೆ. ಏನದು? ABCDEFGHIJKLMNOPQRSTUVWXYZ. ಹಂಗೆಯಾ? Sunday, Monday, Tuesday, Wednesday, Thursday, Friday, ಸ್ಯಾಟರ್ಡೇನು ಮಾಡ್ಬಿಡು. ಆಮೇಲೆ 1 2 3 ತೌಸಂಡ್ ಅಂತ. ಸರಿ ಸರಿ, ಆಯ್ತು ಅವ್ವ. ಹೆಂಗೋ ದೇವ್ರ ದಯದಿಂದ ಇದೊಂದು ಸಮಸ್ಯೆ ಬಗೆಹರ ಹೆಂಗೆ ನೋಡು ಮಗ. ಏನೋ ಒಂದು ಅಗ್ರ ಅಲ್ಲಿ ತಿರ್ಗಿಸ್ತೀನಿ ನೋಡಿ ಸುಮ್ಕಿರಿ, ಯಾವ ಥರ ತಿರ್ಗಿಸ್ತೀನಿ ಅಂದ್ಬಿಟ್ಟು. ಮೇ ಕೆತ್ಕೊಬೇಡ್ದವಳಿನ್ನು ಮೇಲೆ ಹೇಳ್ಬೇಡ್ದು, ಆ ಥರ ಮಾಡ್ತೀನಿ ನೋಡ್ಕೊಳ್ಳಿ. ಲೋಪರ್ ಗುರ್ಸಟಿ ಏನ ಓಲಿ ಅಂತ ಸುಮ್ಮನಿರೋದ್ಕೇನೋ. ಬರೀ ಗಾಳಿ ಗಾಚರನೂ ಬಿಡಿಸ್ತೀನಿ. ಸರಿ ಬಾ ಮತ್ತೆ. ಆ ಸುನೀತನು ಅವನು ಕಳಿಸ್ಕೊಡಕ್ಕಾಯ್ತದೆ. ಹ್ಞೂ ಸರಿ ನಡೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.